ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋಗೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಸದ್ಯ ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಏರ್ ಶೋಗೆ ಬಂದು ಒಂದು ಖುಷಿಯನ್ನ ಪಡ್ತಾ ಇದ್ದಾರೆ. ನನ್ನ ಜೊತೆಗೆ ಮಾತನಾಡೋದಕ್ಕೆ ಇಲ್ಲಿ ಒಬ್ಬ ಪ್ರೇಕ್ಷಕರು ಇದ್ದಾರೆ, ಅವರು ಕೂಡ ಒಂದು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಏರ್ ಶೋ ನೋಡಕ್ ಬಂದಿದ್ರಿ, ಎಲ್ಲಿಂದ ಬಂದಿದ್ರಿ, ಹೇಗೆ ಅನಿಸ್ತಾ ಇದೆ?
ಸರ್, ಬೆಳಗಾವಿಯಿಂದ ಬಂದಿದ್ದೀನಿ ಏರ್ ಶೋ ನೋಡೋಕ್ಕೆ. ಸೊ ಒಂದು ಮೂರು ನಾಲ್ಕು ವರ್ಷ ಆಯಿತು ಬರಬೇಕು ಅಂತ ಇತ್ತು. ಅಷ್ಟೊಂದು ಕೆಲಸ ಬಂದುಬಿಟ್ಟು ಆಗ ಬರೋಕ್ಕಾಗ್ತಿಲ್ಲ, ಎಲ್ಲಿ ಮಾಡ್ತಾ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈಗ ಹಂಗೆ ಹಂಗೆ ಕೆಲಸ ಫ್ರೀ ಮಾಡ್ಕೊಂಡು ಬಂದಿದ್ದೀವಿ. ಬಂದಿದ್ದು ಒಂದು ಸಾರ್ಥಕ ಆಯಿತು ಅಂತ ಏರ್ ಶೋ ನೋಡ್ಬಿಟ್ಟು ಅನಿಸ್ತಾ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ ಸರ್. ತುಂಬ ಚೆನ್ನಾಗೆಲ್ಲ ಏರ್ಪಾಡು ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿ ಆಗ್ತಿದೆ ಸರ್.
ನೀವು ಬೆಂಗಳೂರಿಗೆ ಏನಾದ್ರು ಕೆಲ್ಸಕ್ಕೆ ಬಂದಿದ್ರ ಅಥವಾ ಏರ್ ಶೋ ನೋಡಕ್ಕಂತಾನೆ ಬಂದಿದ್ರಾ?
ಇಲ್ಲ ಸರ್, ಪರ್ಸನಲ್ ಏರ್ ಶೋ ನೋಡೋಕ್ಕಂತಾನೆ ಬಂದಿರೋದು, ಏನು ಕೆಲಸ ಏನು ಬೇರೆ ಇಲ್ಲ ಸರ್. ಮೂರು ನಾಲ್ಕು ವರ್ಷದಿಂದ ಏರ್ ಶೋ ಬರ್ ನೋಡೋಕೆ ಬರಬೇಕು ಅಂತ ಇತ್ತು, ಈ ಸರಿ ಬಂದಿದ್ದೀನಿ, ನೋಡ್ದಿದ್ದೀನಿ ಅಷ್ಟೇ.
ಓಕೆ, ಏರ್ ಶೋ ನೋಡಿದ್ರಿ, ಒಂದೇ ಶೋ ಒಂದ್ ಶೋ ಆಯ್ತು. ಸೊ ಹೇಗೆ ಅನಿಸ್ತಾ ಇದೆ?
ಸರ್, ಒಂದೇ ಶೋ ಆಯಿತು, ಚೆನ್ನಾಗಿ ಅನಿಸ್ತು. ಅದಕ್ಕಂತಾನೆ ಇನ್ನೊಂದು ಶೋ ನೋಡೋಕ್ಕಂತ ನಿಂತ್ಕೊಂಡಿದ್ದೀನಿ ಸರ್ ಇಲ್ಲೇ. ಸೊ ಒಂದಿನ ಬಂದಿದ್ದೀನಿ, ಪೂರ್ತಿ ಕಂಪ್ಲೀಟ್ ಮಾಡಿಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಸೊ ಕೇಳಿದ್ರಲ್ಲ, ಏನಂತಂದ್ರೆ ನಾನು ಏರ್ ಶೋ ನೋಡೋದಕ್ಕೆ ಬೆಳಗಾವಿಯಿಂದ ಬೆಂಗಳೂರಿಗೆ ಬರೀ ಏರ್ ಶೋ ನೋಡೋಕ್ಕಂತ ಬಂದಿದ್ದೀನಿ. ಮೂರ್ನಾಲ್ಕು ವರ್ಷಗಳಿಂದ ನನಗೆ ಪ್ಲ್ಯಾನ್ ಇತ್ತು ಏರ್ ಶೋಗೆ ಬರಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಆದರೆ ಪ್ರತಿ ವರ್ಷ ಬರೋಕ್ಕಂತ ಆಗಲಿಲ್ಲ. ಈ ವರ್ಷ ನಾನು ಬಂದು ಏರ್ ಶೋ ನೋಡಿ ತುಂಬ ಖುಷಿಯಾಗಿದೆ ಅನ್ನೋ ಮಾತುಗಳನ್ನ ಇಲ್ಲಿ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ನಟರಾಜ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.